ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಮುಖ್ಯವಾಗಿ ಈ ಜುಲೈ 13ರಿಂದ ನವೆಂಬರ್ 28ರವರೆಗೆ ಈ ಶನಿ ಪರಮಾತ್ಮರ ಹಿಮ್ಮುಖ ಚಾಲನೆ ಅಂದರೆ ವಕ್ರ ಸಂಚಾರ, ವಕ್ರಗಮನದಲ್ಲಿ ಸಂಚಾರವನ್ನು ಮಾಡುತ್ತಾ ಈ ವಿವಿಧ ಅಂದರೆ ದ್ವಾದಶ ರಾಶಿಗಳಲ್ಲಿ ಅವರಿರುವಂತಹ ಸ್ಥಾನದ ಫಲಗಳ ಜೊತೆಗೆ ಆ ಸ್ಥಾನದ ಹಿಂದೆ ಇರುವಂತಹ ಸ್ಥಾನದ ಫಲಗಳನ್ನು ಸೇರಿಸಿ ಈ ಸಂದರ್ಭದಲ್ಲಿ ಶನಿ ಪರಮಾತ್ಮರು ಜಾತಕರಿಗೆ ನೀಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಈ ಹಿಮ್ಮುಖ ಚಾಲನೆಯಲ್ಲಿ ಹಿಂದಿನ ದಿನಗಳಲ್ಲಿ ಪಾಸ್ಟಲ್ಲಿ ಏನಾದರೂ ಕೆಲಸಗಳನ್ನು ಆರಂಭ ಮಾಡಿ ಅದನ್ನು ಸಕ್ಸಸ್ ಮಾಡೋಕ್ಕಾಗದೆ ಕೈ ಬಿಟ್ಟಿರುವಂತಹ ಅಥವಾ ಕೆಲವೊಂದು ವಿಷಯಗಳನ್ನು ಕಳೆದುಕೊಂಡಿರುವಂತಹ ವಿಷಯಗಳಿಗೆ ಮತ್ತೆ ಮರುಪ್ರಯತ್ನ ಮಾಡೋದಕ್ಕೆ ಈ 138 ದಿನಗಳ ಕಾಲ ಅದ್ಭುತವಾಗಿರುತ್ತೆ. ಆದ್ದರಿಂದ ದ್ವಾದಶ ರಾಶಿಗಳಿಗೆ ಈ ಶನಿ ಪರಮಾತ್ಮರ ಹಿಮ್ಮುಖ ಚಲನೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ ಅಂತ ನಾವು ಹಿಂದಿನ ವಿಡಿಯೋಗಳಿಂದ ಹೇಳ್ತಾ ಬಂದಿದ್ದೇವೆ. ಈ ದಿನವೂ ನಾವು ತುಲಾರಾಶಿ ಜಾತಕರಿಗೆ ಯಾವ ರೀತಿ ಅನುಕೂಲ ಫಲಗಳಿದೆ ಅನ್ನುವಂತಹ ವಿಷಯಗಳಲ್ಲಿ ಈ ವಕ್ರಗಮನ ಸಂಚಾರದಲ್ಲಿ ಯಾವ ವಿಷಯಗಳಲ್ಲಿ ಅದ್ಭುತವಾಗಿದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ 138 ದಿನಗಳ ಕಾಲ ಇವರಿಗೆ ಅದ್ಭುತವಾಗಿ ಕೆಲವೊಂದು ವಿಷಯಗಳಲ್ಲಿ ಪ್ರಯತ್ನಗಳಲ್ಲಿ ಅವಕಾಶಗಳನ್ನು ತಂದುಕೊಡುತ್ತೆ ಅನ್ನುವಂತಹ ಮುಖ್ಯವಾದ ಸಮಾಚಾರದೊಂದಿಗೆ ಈ ದಿನ ನಾವು ಬಂದಿದ್ದೇವೆ. ತುಲಾರಾಶಿ ರಾಶ್ಯಾಧಿಪತಿ ಬಂದು ಶುಕ್ರನಾಗಿರ್ತಾರೆ. ಮುಖ್ಯವಾಗಿ ಮಾರ್ಚ್ 29ರ ನಂತರ ಶನಿ ಪರಮಾತ್ಮರು ಬದಲಾವಣೆಯಾಗಿ ಈ ಶನಿ ಪರಮಾತ್ಮರು ಋಣ ರೋಗ ಶತ್ರುಸ್ಥಾನವಾಗಿರುವಂತಹ ಆರನೇ ಮನೆಯಲ್ಲಿ ತುಲಾರಾಶಿಯವರಿಗೆ ಯೋಗಕಾರಕನಾಗಿರ್ತಾರೆ. ನೀವು ಹೇಳ್ತಾ ಇದ್ದೀರಾ ಋಣ ರೋಗ ಶತ್ರುಸ್ಥಾನ ಆರನೇ ಮನೆ ಅಂತ, ಯಾಕಂದರೆ ಶನಿ ಪರಮಾತ್ಮ ಮುಖ್ಯವಾಗಿ 3, 6 ಈ ಸ್ಥಾನಗಳ ಮೇಲೆ ಅದ್ಭುತವಾಗಿರುವಂತಹ ಫಲಗಳನ್ನು ನೋಡ್ತಾ ಇರ್ತಾರೆ. ಯಾಕಂದರೆ ಶನಿ ಪರಮಾತ್ಮ ಇವರು 3, 6, 11 ಈ ಸ್ಥಾನಗಳಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ಆ ಜಾತಕರಿಗೆ ಅದ್ಭುತವಾಗಿರುವಂತಹ ಯೋಗವನ್ನು ನೀಡ್ತಾ ಇರ್ತಾರೆ. ಆ ವಿಷಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮಾರ್ಚ್ 29ರಿಂದ ಇವರಿಗೆ ಶನಿ ಪರಮಾತ್ಮರು ಒಳ್ಳೆಯ ಯೋಗ ಫಲಗಳನ್ನು ನೀಡ್ತಾ ಇದ್ದಾರೆ. ಈಗ ಅಂದರೆ ಜುಲೈ 13ರಿಂದ ಈ ಷಷ್ಠ ಭಾವದಲ್ಲಿ ಇದ್ದರೂ ಇವರಿಗೆ ಇಂದಿನ ಭಾವವಾಗಿರುವಂತಹ ಪಂಚಮ ಸ್ಥಾನದ ಫಲಗಳನ್ನು ಕೂಡ ನೀಡ್ತಾ ಇರ್ತಾರೆ ಈ ಸಂದರ್ಭದಲ್ಲಿ.
ಮುಖ್ಯವಾಗಿ ಈ ತುಲಾರಾಶಿಗೆ ಶನಿ ಪರಮಾತ್ಮರು ಬಂದು ಚತುರ್ಥ ಪಂಚಮಾಧಿಪತಿಯಾಗಿರ್ತಾರೆ. ಚತುರ್ಥ ಸ್ಥಾನಕ್ಕೆ ಮತ್ತು ಪಂಚಮ ಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಈ ಶನಿ ಪರಮಾತ್ಮರು ಈ ರಾಶಿಗೆ, ಎಸ್ಪೆಷಲಿ ತುಲಾ ರಾಶಿಗೆ ಬಂದಾಗ ಯೋಗಕಾರಕರಾಗಿರ್ತಾರೆ. ಮುಖ್ಯವಾಗಿ ಶನಿ ಪರಮಾತ್ಮರು ಯಾವ ರಾಶಿಯಲ್ಲಿ ಉಚ್ಚ ಸ್ಥಾನ ಎಕ್ಸ್ಟ್ರಾಕ್ಟ್ ಆಗ್ತಾರೆ, ಒಳ್ಳೆಯ ಫಲಗಳನ್ನು ನೀಡ್ತಾ ಇರ್ತಾರೆ ಅಂದ್ರೂ ಕೂಡ ಅದು ತುಲಾ ರಾಶಿಯಲ್ಲೇ ಶನಿ ಪರಮಾತ್ಮರು ಉಚ್ಚ ಸ್ಥಿತಿಯನ್ನು ಹೊಂದುತ್ತಾ ಒಳ್ಳೆಯ ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ. ಅದಕ್ಕೋಸ್ಕರನೇ ನಾವು ಜನರಲ್ಲಾಗಿ ನೋಡಿದ್ರೆ ಈ ತುಲಾ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರನ್ನು ನೋಡಿದ್ರೆ ಇವರ ಬಾಲ್ಯದಲ್ಲಿ ಅಥವಾ ಹುಟ್ಟಿರುವಂತಹ ಸಂದರ್ಭಗಳಲ್ಲಿ ಇವರ ಕೌಟುಂಬಿಕ ಪರಿಸ್ಥಿತಿ ಆಗಿರ್ಬೋದು, ಇವರ ಬೆಳವಣಿಗೆ ಆಗಿರ್ಬೋದು ಅತ್ಯಂತ ಸಾಮಾನ್ಯವಾಗಿರುತ್ತೆ. ಈ ಪರ್ಟಿಕ್ಯುಲರ್ ಆಗಿ ಶನಿ ಪರಮಾತ್ಮರು ಯೋಗಕಾರಕನಾಗಿರೋದ್ರಿಂದ, ಚತುರ್ಥ ಮತ್ತು ಪಂಚಮಾಧಿಪತಿಯಾಗಿರೋದ್ರಿಂದ ಇವರ ಬೆಳವಣಿಗೆ ಅನ್ನೋದು ಹಂತ ಹಂತವಾಗಿ ಇವರ ಏಜ್ ಯಾವ ರೀತಿ ಬೆಳೀತಾ ಇರುತ್ತೋ ಅದೇ ರೀತಿ ಇವರಿಗೆ ಅಧಿಕಾರಿಗಳು, ಹುದ್ದೆಗಳು, ಸನ್ಮಾನಗಳು, ಸತ್ಕಾರಗಳು, ಅದ್ಭುತವಾದಂತಹ ಅವಕಾಶಗಳು, ಆದಾಯ ಇತ್ಯಾದಿ ವಿಷಯಗಳಲ್ಲಿ ಮುಖ್ಯವಾಗಿ ಆಲ್ಮೋಸ್ಟ್ ಒಂದು 34-35 ಇಯರ್ಸ್ ಆದಮೇಲೆ ಕಂಪ್ಲೀಟ್ ಸೆಟಲ್ಡ್ ಆಗಿದ್ವಪ್ಪ ಅನ್ನೋ ರೀತಿಯಲ್ಲಿ ಇವರಿಗೆ ಕೆಲವೊಂದು ವಿಷಯಗಳನ್ನು ಶನಿ ಪರಮಾತ್ಮರು ನೀಡ್ತಾ ಇರ್ತಾರೆ. ಆದ್ದರಿಂದ ಈ 35-34 ವರ್ಷಗಳವರೆಗೂ ಎಷ್ಟೋ ಸಮಸ್ಯೆಗಳು, ಸವಾಲುಗಳು ಮತ್ತು ಆತಂಕಗಳನ್ನು ಎದುರಿಸುತ್ತಾ ಬರುತ್ತಾ ಇವರಿಗೆ ಒಂದು ಒಳ್ಳೆಯ ಸ್ಥಾನವನ್ನು ನೀಡ್ತಾ ಇರ್ತಾರೆ ಶನಿ ಪರಮಾತ್ಮ. ಅಂದರೆ ಎಲ್ಲರೂ ಭಯ ಬೀಳ್ತಾ ಇರ್ತಾರೆ, ಅಯ್ಯಯ್ಯೋ ಸಾಡೆ ಸಾತಿ ಅರ್ಧಾಷ್ಟಮ ಅಂತ. ಯಾವತ್ತೂ ಶನಿ ಪರಮಾತ್ಮರನ್ನು ಒಂದು ಶಿಕ್ಷಕರಾಗಿ ತಿಳ್ಕೊಳ್ಳಿ. ಅಂದರೆ ತಪ್ಪುಗಳನ್ನು ಮಾಡುವಂತಹ, ಅಧರ್ಮವನ್ನು ಮಾಡುವಂತಹ, ಅಕ್ರಮಗಳನ್ನು ಮಾಡುವಂತಹ ವ್ಯಕ್ತಿಗಳನ್ನು ದಿದ್ದಿ ತೀಡಿ ಅವರನ್ನು ಸಕ್ರಮ ಮಾರ್ಗದಲ್ಲಿ ಒಂದು ತಾಳ್ಮೆ ಎನ್ನುವಂತಹ ಒಂದು ಶಕ್ತಿಯನ್ನು ತುಂಬಿಸಿ ನಿಧಾನವಾಗಿ ಫಲಗಳನ್ನು ಕೊಟ್ಟರೂ ಕೂಡ ಅದ್ಭುತವಾಗಿರುವಂತಹ ಫಲಗಳನ್ನು ನೀಡುವಂತಹ ಅದ್ಭುತ ಶಿಕ್ಷಕರು ಶನಿ ಪರಮಾತ್ಮರು ಆಗಿರ್ತಾರೆ. ಆದ್ದರಿಂದ ಅವರನ್ನು ಕರ್ಮಕಾರಕ ಅಂತ ಹೇಳ್ತೇವೆ, ಧರ್ಮಪಾಲಕ ಅಂತ ಹೇಳ್ತೇವೆ. ಆದ್ದರಿಂದ ನೀವು ಆ ಧರ್ಮವನ್ನು ಕರ್ಮಸ್ಥಾನದಲ್ಲಿ ಕರ್ಮಗಳನ್ನು ಧರ್ಮದಿಂದ ತುಂಬಿರುವಂತಹ ಕರ್ಮಗಳನ್ನು ಮಾಡಿದ್ದರಲ್ಲಿ ನಿಮಗೆ ಯೋಗಕಾರಕನಾಗಿರುತ್ತಾರೆ ಶನಿ ಪರಮಾತ್ಮರು ಅನ್ನುವಂತಹ ವಿಷಯದಲ್ಲಿ ಯಾವುದೇ ರೀತಿ ಸಂದೇಹವೂ ಇರುವುದಿಲ್ಲ. ಇನ್ನು ತುಲಾರಾಶಿಯವರಿಗೆ ಶನಿ ಪರಮಾತ್ಮರು ಶುಭ ಮತ್ತು ಯೋಗಕಾರಕ ಆಗಿರೋದ್ರಿಂದ ಆ ರೀತಿ ಚತುರ್ಥ ಮತ್ತು ಪಂಚಮಾಧಿಪತಿ ಆಗಿರುವಂತಹ ಸಂದರ್ಭದಲ್ಲಿ ಈಗ ಮಾರ್ಚ್ 29ರಿಂದ ಇವರು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶುಭ ಯೋಗಕಾರಕನಾಗಿರ್ತಾರೆ. ಅಂದರೆ ಮುಖ್ಯವಾಗಿ 3, 6, 11 ಸ್ಥಾನಗಳನ್ನು ಆ್ಯಕ್ಟಿವೇಟ್ ಈ ಸಂದರ್ಭಗಳಲ್ಲಿರುವಾಗ ಯೋಗಕಾರಕರಾಗಿರ್ತಾರೆ. ಈಗ ಶನಿ ಪರಮಾತ್ಮರ ಅವಧಿಯನ್ನು ನಾವು ನೋಡುವುದಾದರೆ ಒಂದು ರಾಶಿಯಿಂದ ಒಂದು ರಾಶಿಗೆ ಇವರು ಬದಲಾವಣೆಗೆ ತಗೊಳ್ಳುವಂತಹ ಸಮಯ 2.5 ವರ್ಷ ಆಗಿರುತ್ತೆ. ಎಲ್ಲ ರಾಶಿಗಳನ್ನು ಪೂರ್ತಿ ಮಾಡೋದಕ್ಕೆ ಇವರಿಗೆ ಬೇಕಾಗಿರುವಂತಹ ಸಮಯ 30 ವರ್ಷಗಳಾಗಿರುತ್ತೆ. ಒಟ್ಟು 30 ವರ್ಷಗಳಲ್ಲಿ 7.5 ವರ್ಷಗಳ ಕಾಲ ಅದ್ಭುತವಾಗಿ ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ. ಮತ್ತು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸ್ಥಾನವನ್ನು ಬದಲಾಯಿಸುವಂತಹ ಸಂದರ್ಭದಲ್ಲಿ 2.5 ವರ್ಷಗಳ ಕಾಲ, ಆಲ್ಮೋಸ್ಟ್ 30 ವರ್ಷಗಳ ನಂತರ ಒಂದು ಅದ್ಭುತವಾಗಿರುವಂತಹ ಶನಿ ಕೊಡುವಂತಹ ಫಲಗಳನ್ನು ದಕ್ಕಿಸಿಕೊಳ್ಳುವಂತಹ ವ್ಯಕ್ತಿಗಳು ತುಲಾರಾಶಿಯವರು ಈ ಸಂದರ್ಭದಲ್ಲಿ ಅಂತಾನೂ ಹೇಳಬಹುದು. ಎಲ್ಲರಿಗೂ ಇದೇ ರೀತಿ ಇರುತ್ತಾ? ಇದು ಎಲ್ಲರಿಗೂ ಇದೇ ರೀತಿ ಶುಭ ಫಲಗಳನ್ನು ನೀಡ್ತಾ ಇರ್ತಾರಾ? ಪ್ರತಿಯೊಬ್ಬರ ವಿಷಯದಲ್ಲಿಯೂ ಈ ರೀತಿ ಅದ್ಭುತ ಯೋಗಕಾರಕಗಳು ಆಗ್ತಾ ಇರ್ತಾರ ಅಂದರೆ ದಯವಿಟ್ಟು ನೀವು ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಬೇಕಾಗಿರುತ್ತೆ. ಯಾಕಂದರೆ ಜಾತಕದಲ್ಲಿ ಶನಿ ಪರಮಾತ್ಮರು ಇರುವಂತಹ ಸ್ಥಾನ ಏನು ಮತ್ತು ಯಾವ ಸ್ಥಾನದಲ್ಲಿದ್ದಾರೆ, ಯಾವ ಕ್ಷೇತ್ರವನ್ನು ನೋಡ್ತಾ ಇದ್ದಾರೆ ಮತ್ತು ಈ ವಕ್ರ ಗಮನ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಏನಾದರೂ ಜನನವಾಗಿದ್ದರೆ ನಿಮ್ಮ ಲೈಫಲ್ಲಿ ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ಸಕ್ಸಸ್ ಅನ್ನೋದನ್ನು ಕಾಣಬಹುದು. ಅಥವಾ ಈಗ ನಡೀತಾ ಇರುವಂತಹ ದಶೆ ಅಂತರ್ದಶೆ ಏನು, ಶನಿ ಮಹಾತ್ಮ ಇದ್ದರೆ ಯಾವ ಗ್ರಹದ ಜೊತೆ, ಈ ರೀತಿ ವಿಷಯಗಳನ್ನೆಲ್ಲ ನೀವು ತಿಳ್ಕೊಂಡು ಆ ವಿಷಯಗಳಕ್ಕೆ ತಕ್ಕಂತೆ ಇದು ಗೋಚಾರ ಫಲಗಳು ಮಾತ್ರ ಆಗಿರುತ್ತೆ. ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿದ್ರೆ ಈ ವಿಷಯಗಳೆಲ್ಲ ಕಾಣಬಹುದು. ಎಲ್ಲ ಕಮೆಂಟ್ಗಳು ಮಾಡ್ತಾ ಇರ್ತಾರೆ, ಏನು ಮತ್ತು ನಮ್ಗೆ ಯಾಕೋ ಆಗಲಿಲ್ಲ, ಇದೆಲ್ಲ ಹೇಳ್ತಾ ಇದ್ದಾರೆ, ಯಾರಿಗಾಗುತ್ತೆ ಅಂದರೆ ತುಂಬ ಜನಕ್ಕೆ ಆಗ್ತಾ ಇದೆ, ಬಟ್ ಕೆಲವೊಂದು ಜನಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಸಂದರ್ಭಗಳಲ್ಲಿ ಒಂದು ನಿಮ್ಮ ಜನನ ದಿನಾಂಕ ಮತ್ತು ಇಲ್ಲದೆ ಹೆಸರು ಮುಖಾಂತರ ಗೋಚಾರ ಫಲಗಳನ್ನು ರೆಫರ್ ಮಾಡ್ತಾ ಇರ್ಬೋದು, ಅಥವಾ ನಿಮಗೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿರುವಂತಹ ಗ್ರಹಸ್ಥಾನಗಳ ಬಗ್ಗೆ ಅವೇರ್ನೆಸ್ ಇಲ್ಲದೇ ಇರಬಹುದು. ಆದ್ದರಿಂದ ಒಮ್ಮೆ ನಿಮ್ಮ ಈ ಜೀವನ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಈಗ ಪ್ರಸ್ತುತ ಆರನೇ ಮನೆಯಲ್ಲಿ ಇರುವಂತಹ ಶನಿ ಪರಮಾತ್ಮ ಆರನೇ ಮನೆಯ ಫಲಗಳ ಜೊತೆಗೆ ಅದರ ಹಿಂದೆ ಇರುವಂತಹ ಪಂಚಮ ಭಾವ ಫಲಗಳನ್ನು ಕೂಡ ತುಲಾರಾಶಿಯವರಿಗೆ ಅನುಕೂಲವಾಗಿರುವಂತಹ ಫಲಗಳನ್ನು ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಸ್ಥಾನ ಒಂದು ಸಕ್ಸಸ್ ಒಂದು ಇಂಡಿಕೇಟ್ ಮಾಡುವಂತಹ, ಒಂದು ಯಶಸ್ಸನ್ನು ಇಂಡಿಕೇಟ್ ಮಾಡುವಂತಹ, ಒಂದು ವಿಕ್ಟರಿಯನ್ನು ಇಂಡಿಕೇಟ್ ಮಾಡುವಂತಹ ಕಾಲ ಈ 138 ಡೇಸ್ ಅಂತಾನೆ ಹೇಳಬಹುದು ತುಲಾರಾಶಿಯವರಿಗೆ. ಅಂದರೆ ಅವರು ಸ್ವಕ್ಷೇತ್ರದಲ್ಲಿ ಮುಖ್ಯವಾಗಿ ಸ್ವತಂತ್ರವಾಗಿ ಫಲಗಳನ್ನು ನೀಡ್ತಾ ಇದ್ದಾರೆ.
ಈಗ ಪಂಚಮ ಸ್ಥಾನ ಬಂದು ಶನಿ ಪರಮಾತ್ಮಕ್ಕೆ ಸ್ವಕ್ಷೇತ್ರವಾಗುತ್ತೆ. ಸ್ವಕ್ಷೇತ್ರದಲ್ಲಿರುವಂತಹ ಗ್ರಹವು ಸ್ವತಂತ್ರವಾಗಿ ಫಲಗಳನ್ನು ನೀಡ್ತಾ ಇರುತ್ತೆ. ಆದ್ದರಿಂದ ಈಗ 138 ದಿನಗಳ ಕಾಲ ಸ್ವಕ್ಷೇತ್ರದಲ್ಲಿದ್ದು ಸ್ವತಂತ್ರವಾಗಿ ಫಲಗಳನ್ನು ಪಡೆಯುವಂತಹ ರಾಶಿಯವರು ತುಲಾರಾಶಿಯವರು ಆಗಿರ್ತಾರೆ. ಅಂದರೆ ಈ ಶನಿ ಪರಮಾತ್ಮರು ಕೆಲವೊಂದು ಅಡಿಷ್ನಲ್ ಪವರ್ಸ್ ಅನ್ನೋದು ಇಂಡಿಕೇಟ್ ಆಗ್ತಾ ಇರುತ್ತೆ. ಆರನೇ ಮನೆಯಲ್ಲಿರುವಂತಹ ಶನಿ ಪರಮಾತ್ಮ ಆಲ್ರೆಡಿ ಒಂದು ಒಳ್ಳೆಯ ಗುಡ್ ಯೋಗಕಾರಕವನ್ನು ನೀಡ್ತಾ ಇರ್ತಾರೆ. ಬಟ್ ಈ ಅವಧಿ, ಈ ಹಿಮ್ಮುಖ ಚಾಲನೆಯಲ್ಲಿ ಅಡಿಷ್ನಲ್ ಪವರ್ಸ್ ಅನ್ನೋದು ಆ್ಯಡ್ ಆಗುತ್ತೆ. ಆದ್ದರಿಂದ ಮತ್ತಷ್ಟು ಶುಭ ಫಲಗಳನ್ನು, ವೃತ್ತಿ ಉದ್ಯೋಗಗಳಲ್ಲಿ ಯಶಸ್ಸನ್ನು, ವ್ಯಾಪಾರಗಳಲ್ಲಿ ಲಾಭಗಳನ್ನು ಪಡೆಯೋದಕ್ಕೆ ಮತ್ತಷ್ಟು ಅನುಕೂಲತೆಗಳು ಜಾಸ್ತಿ ಇರುತ್ತೆ. ಮುಖ್ಯವಾಗಿ ನಾವು ಒಂದೊಂದು ಸ್ಥಾನ ಫಲಗಳನ್ನು ನೋಡುವುದಾದರೆ ಇಂದಿನ ದಿನಗಳಲ್ಲಿ, ಅಂದರೆ ಫಾರ್ ಎಕ್ಸಾಂಪಲ್ ಬಿಫೋರ್ 2025 ಮಾರ್ಚ್ 29 ಪಂಚಮದಲ್ಲಿ ಶನಿ ಪರಮಾತ್ಮ ಇದ್ದರು. ಪಂಚಮ ಸ್ಥಾನದಲ್ಲಿ ಶನಿ ಪರಮಾತ್ಮ ಇದ್ದರೆ ಜನರಲ್ ಆಗಿ ಹೇಳೋಣ, ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ನೀವು ಮಾಡಿರುವಂತಹ ತಪ್ಪುಗಳು, ನೀವು ಕಳ್ಕೊಂಡಿರುವಂತಹ ವಿಷಯಗಳು, ಉದ್ಯೋಗಗಳು, ವ್ಯಾಪಾರಗಳಲ್ಲಿ ನಷ್ಟಗಳು, ಈ ರೀತಿ ವಿಷಯಗಳನ್ನು ಪಂಚಮ ಸ್ಥಾನ ಅಂತ. ಪಂಚಮ ಸ್ಥಾನ ಅಂದರೆ ನೀವು ಯೋಚನೆ ಮಾಡುವಂತಹ ರೀತಿಯಾಗಿರಬಹುದು, ನಿಮ್ಮ ಸಂತಾನ ಆಗಿರಬಹುದು, ನಿಮ್ಮ ಈ ಪ್ರೀತಿ ಪ್ರೇಮ ವ್ಯವಹಾರಗಳಾಗಿರ್ಬೋದು, ನೀವು ತಗೊಳ್ಳುವಂತಹ ನಿರ್ಧಾರಗಳಾಗಿರಬಹುದು. ಅಂದರೆ ಹಿಂದಿನ ದಿನಗಳಲ್ಲಿ ಪಂಚಮದಲ್ಲಿರುವಂತಹ ಸಂದರ್ಭಗಳಲ್ಲಿ ಲಾಸ್ಟ್ ಇಯರು ನಿಮ್ಮ ಮಕ್ಕಳು ನಿಮ್ಮಿಂದ ಅಂದರೆ ದೂರದ ಪ್ರದೇಶದಲ್ಲಿ ವಿದೇಶಕ್ಕೆ ಹೋಗೋದು, ವಿದ್ಯಾಭ್ಯಾಸಕ್ಕೆ ಹೋಗೋದು, ಅಥವಾ ಕುಟುಂಬದಿಂದ ದೂರವಾಗುವಂತಹ ಸಂದರ್ಭ, ಅಥವಾ ಈಗ ಸ್ವಲ್ಪ ವಯಸ್ಸಾಗಿರುವಂತಹ ಮಕ್ಕಳಾದರೆ ಅವರಿಗೆ ಸ್ವಲ್ಪ ಮನಸ್ಪರ್ಧೆಗಳು, ವಿವಾದಗಳು ಆಗಿ ಆ ಸಂದರ್ಭದಲ್ಲಿ ನಾವು ಸಪ್ರೇಟ್ ಹೋಗ್ತೀವಿ ಅನ್ನುವಂತಹ, ಅಂದರೆ ಮನೆಯಿಂದ ದೂರ ಹೋಗುವಂತಹ ಸಂದರ್ಭಗಳು. ಇನ್ನು ಪ್ರೀತಿ ಪ್ರೇಮ ವಿಷಯಗಳಲ್ಲಿ ಕೆಲವೊಂದು ಹೊಂದಾಣಿಕೆ ಮನಸ್ಪರ್ಧೆಗಳು ಬರ್ತಾ, ಸೊ ಇಂದಿನ ದಿನಗಳಲ್ಲಿ ಈ ರೀತಿ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಬ್ರೇಕಪ್ ಬಂದು ದೂರ ಆಗಿರೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ದೂರ ಇಟ್ಟಿರೋದು, ಈ ಮುಖ್ಯವಾಗಿ ನಿಮಗಿರುವಂತಹ ಕೆಲವೊಂದು ವೀಕ್ನೆಸ್ಗಳು, ಅದು ಯಾವುದೇ ರೀತಿ ಆಗಿರ್ಬೋದು, ಜೂಜು, ರಮ್ಮಿ, ಬೆಟ್ಟಿಂಗ್ ಇತ್ಯಾದಿ ವಿಷಯಗಳಿಂದ ಹಣ ಕಳ್ಕೊಂಡಿರ್ಬೋದು. ಈ ರೀತಿ ವಿಷಯಗಳಲ್ಲಿ ಪಂಚಮ ಸ್ಥಾನದಲ್ಲಿ ಕೆಲವೊಂದು ವಿಷಯಗಳಲ್ಲಿ, ಸಂತಾನ ವಿಷಯದಲ್ಲಿ ಕೆಲವೊಂದು ಅಂದ್ಕೊಂಡಿರೋ ರೀತಿಯಲ್ಲಿ ಅಭಿವೃದ್ಧಿ ಸಾಧನೆ ಮಾಡ್ತಾ ಇರೋದು, ಈ ರೀತಿ ವಿಷಯಗಳಲ್ಲಿ ನಡೆದಿರ್ಬೋದು. ಚತುರ್ಥಾಧಿಪತಿ ಆಗಿರೋದ್ರಿಂದನೂ ಈ ಶನಿ ಪರಮಾತ್ಮರು ನೀವು ಒಂದು ಮನೆ ತಗೋಬೇಕು, ಅಥವಾ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಏನಾದರೂ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಾಣ್ತಾ ಇರ್ಬೋದು, ಒಂದು ಆಸ್ತಿ ಪರ್ಚೇಸ್ ಮಾಡ್ಬೇಕು ಅಂದ್ಕೊಂಡ್ರು, ಈ ರೀತಿ ವಿಷಯಗಳೆಲ್ಲವೂ ಕೂಡ ಮನಸ್ಸಿನಲ್ಲಿ ಇದ್ದು ಅಯ್ಯೋ ಇವೆಲ್ಲ ಕೂಡ ಈಡೇರಿದ್ರೆ ಒಳ್ಳೆಯದಲ್ಲಪ್ಪ ಅನ್ನುವಂತಹ ಸಂದರ್ಭಗಳು ಬಂದಿರುವಂತಹ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ವಿಷಯಗಳು ಆ ಪ್ರಯತ್ನಗಳು ಮಾಡಿ ವಿಫಲರಾಗಿದ್ದರಲ್ಲಿ, ಆ ಪ್ರಯತ್ನಗಳು ಮಾಡುವಂತಹ ಸ್ಥೈರ್ಯ ಸಾಹಸಗಳಲ್ಲಿ ನಿಮ್ಮಲ್ಲಿ ಇಲ್ಲದೇ ಇದ್ದರಲ್ಲಿ, ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಅನುಕೂಲ ಆಗುತ್ತೆ. ಅದು ಉದ್ಯೋಗ ವಿಷಯದಲ್ಲಾಗಿರ್ಬೋದು, ಉದ್ಯೋಗ ಚೇಂಜ್ ಮಾಡೋಣ, ಎಷ್ಟು ದಿನ ಅಂತ ಒಂದು ಗ್ರೋತ್ ಇಲ್ಲ, ಸ್ಯಾಲರಿ ಹೈಕ್ ಆಗ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀನಿ, ಕೆಲವೊಂದು ಜಾಬ್ ಬದಲಾಯಿಸೋಣ ಅನ್ನುವಂತಹ ಸಂದರ್ಭಗಳಲ್ಲಿ ಏನಾದರೂ ಫೇಲ್ಯೂರ್ ಆಗಿದ್ರು, ಇಂಟರ್ವ್ಯೂಗಳಲ್ಲಿ ಏನಾದರೂ ಫೇಲ್ಯೂರ್ ಆಗಿದ್ರು, ಈ 138 ದಿನಗಳ ಕಾಲ ವಕ್ರಗಮನ ಕಾಲ ಅನ್ನೋದು ಮುಖ್ಯವಾಗಿ ಏನು ಇಲ್ಲಿ ಒಂದು ಮತ್ತೊಂದು ಸ್ಪೆಷಾಲಿಟಿ ಅಂದರೆ, ಆಲ್ರೆಡಿ ಅಲ್ಲಿ ಬಂದು ರಾಹು ಪರಮಾತ್ಮ ಇದ್ದಾರೆ. ಶನಿ ರಾಹು ಕಾಂಬಿನೇಷನ್, ಶನಿ ರಾಹು ಕಾಂಬಿನೇಷನ್ ಇದು ಹಿಂಗೆ ವರ್ಕೌಟ್ ಆಗುತ್ತೆ ಅಂದರೆ, ತುಲಾರಾಶಿಗೆ ಮಿತ್ರಗ್ರಹಗಳು ಆಗಿರೋದ್ರಿಂದ ಈ ಶನಿ ರಾಹು ಮುಖ್ಯವಾಗಿ ಪಂಚಮ ಸ್ಥಾನ ಫಲಗಳನ್ನು ಕೊಡೋದ್ರಿಂದ ಈ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದ ಪ್ರಯತ್ನ, ನಿಮ್ಮ ಕನಸಿನಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಒಂದು ಗುರಿಯನ್ನು ತಲುಪಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪ್ರಯತ್ನ ಆಗಬೇಕು ಅನ್ನುವಂತಹ ಸಂದರ್ಭಗಳು, ಅಂತಹ ಪ್ರಯತ್ನಗಳನ್ನು ಈ ಸಂದರ್ಭದಲ್ಲಿ ಕೈ ಹಿಡಿರುವಂತಹ ಸಾಧ್ಯ ಅವಕಾಶಗಳಾಗಿರ್ಬೋದು. ನೀವು ಪ್ರಯತ್ನಕ್ಕೆ ತಕ್ಕಂತೆ ಅವಕಾಶಗಳು, ಸಹಕಾರ ಅನ್ನೋದು ಈ ಸಂದರ್ಭದಲ್ಲಿ ನೀವು ಪಡೆಯಬಹುದು. ಆದರೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಬಿಗ್ ನೆಟ್ವರ್ಕ್ ಇರುವಂಥ ಯಾವುದು ಬ್ಯಾಂಕಿಂಗ್ ಸೆಕ್ಟರಲ್ಲಿ ಜಾಬ್ ಪಡಿಬೇಕು ಅಂದ್ಕೊಂಡಿರ್ತೀರಾ, ಅದು ಗೌರ್ಮೆಂಟ್ ಜಾಬ್ ಪಡಿಬೇಕು ಅಂದ್ಕೊಂಡಿರ್ತೀರಾ, ಅಥವಾ ದೊಡ್ಡ ನೆಟ್ವರ್ಕ್ ಇರುವಂತಹ ರೈಲ್ವೆಯಲ್ಲಿ ಏನಾದರೂ ಜಾಬ್ ಪಡಿಬೇಕು ಅಂದ್ಕೊಂಡಿರ್ತೀರಾ, ಅಥವಾ ತುಂಬ ತುಲಾರಾಶಿಯವರಿಗೆ ಮುಖ್ಯವಾಗಿ ಆಕರ್ಷಣೆ ಕಲಾರಂಗದಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಇವರಿಗೆ ಫಿಲ್ಮ್ ಇಂಡಸ್ಟ್ರಿ ಅಂದ್ರೂ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೆಲವೊಂದು ಅವಕಾಶಗಳು ಸಿಕ್ಕಿದ್ರೆ ಸಾಕು, ನಮ್ಮನ್ನು ಪ್ರೂವ್ ಮಾಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ನಿಮ್ಮ ಪ್ರಯತ್ನಗಳು ಇಂದಿನ ದಿನಗಳಲ್ಲಿ ವೈಫಲ್ಯವಾಗಿದ್ದರೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳು ಪಾಸಿಟಿವ್ ರಿಸಲ್ಟ್ಸ್ ಕೊಡುತ್ತೆ. ಒಂದು ದೊಡ್ಡ ಮಟ್ಟದಲ್ಲಿ ವ್ಯಾಪಾರವನ್ನು ಆರಂಭ ಮಾಡಬೇಕು ಅಂದ್ಕೊಂಡ್ರು ಒಂದು ಅಸಾಧ್ಯವಾಗಿರುವಂತಹ, ಇನ್ನು ಜೀವನದಲ್ಲೇ ಗೊತ್ತಾಗೋದೇ ಇಲ್ಲ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ತಿಳ್ಕೋಬೇಕು ಅಂದ್ಕೊಂಡ್ರು, ಅಥವಾ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ತುಂಬ ಜನಕ್ಕಿರುತ್ತೆ, ಆದರೆ ಕಾರಣಾಂತರಗಳಿಂದ, ಕಮಿಟ್ಮೆಂಟ್ಗಳಿಂದ ಆ ವಿಷಯಗಳನ್ನು ಕಂಟಿನ್ಯೂ ಮಾಡದೆ ಬಟ್ ಕೆಲವೊಂದು ವಿಷಯಗಳಿಗೆ ಕಾಂಪ್ರಮೈಸ್ ಆಗಿ ಅಲ್ಲನ್ನೇ ನಿಲ್ಲಿಸಿರ್ತಾರೆ. ಮತ್ತೆ ಆ ಎಜುಕೇಷನ್, ಹೈಯರ್ ಎಜುಕೇಷನ್ ರೀಸ್ಟಾರ್ಟ್ ಮಾಡಬೇಕು ಅನ್ನುವಂತಹ ನಿಮ್ಮ ಕನಸಾಗಿರಬಹುದು. ಈ ರೀತಿ ಕೆಲವೊಂದು ನಿಮ್ಮ ಗುರಿಗಳಾಗಿರ್ಬೋದು, ಸಾಧನೆಗಳಾಗಿರ್ಬೋದು, ಕನಸುಗಳನ್ನು ಈ ಸಂದರ್ಭದಲ್ಲಿ ಶನಿ ಪರಮಾತ್ಮ ರಾಹುವಿನ ಜೊತೆ ಸೇರಿ ಅದ್ಭುತವಾಗಿರುವಂತಹ ಫಲಗಳನ್ನು, ಶುಭ ವಿಷಯಗಳನ್ನು ನಡೆದುಕೊಡ್ತಾರೆ. ಆದ್ದರಿಂದ ಈ ಪ್ರೀತಿ ಪ್ರೇಮ ವಿಷಯಗಳಲ್ಲಿ ಬ್ರೇಕಪ್ ಅಂತ ಹೇಳ್ಬಿಟ್ಟು ಮನಸ್ತಾಪಗಳಿಂದ ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಅವರು ನಂಬರ್ಗಳು ಬ್ಲಾಕ್ ಮಾಡ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಮತ್ತೆ ಮತ್ತು ನಿಮ್ಮ ಆ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಮುಂದುವರಿಸೋದಕ್ಕಾಗಿರ್ಬೋದು, ಅಥವಾ ಒಳ್ಳೆಯ ನಿಮಗೆ ಆಸಕ್ತಿ ಇರುವಂತಹ ಕೆಲವೊಂದು ವಿಷಯಗಳನ್ನು ತುಂಬ ಜನಕ್ಕಿರುತ್ತೆ, ಹಾಡಬೇಕು ಅಂತ ಇರುತ್ತೆ, ತುಂಬ ಸಿಂಗರ್ಸ್ ಆಗಿರುವಂತಹ ಲಕ್ಷಣಗಳಿರುತ್ತೆ. ಬಟ್ ಈ ಸಮಾಜಕ್ಕೋ ಅಥವಾ ಬೇರೆಯವ್ರಿಗೋ ಭಯ ಬಿದ್ದು ಅವರು ಆ ಟ್ಯಾಲೆಂಟನ್ನು ಮನಸ್ಸಲ್ಲೇ ನುಂಗ್ಕೊಂಡಿರ್ತಾರೆ. ಯಾಕಂದರೆ ಎಲ್ಲಿಂದ ಉಟ್ಕೊಳ್ತಾರೆ ವಿಮರ್ಶಕರು ಅಥವಾ ಅಂದರೆ ಮನೆಯಲ್ಲಿಂದಾನೇ ಉಟ್ಕೊಳ್ತಾರೆ, ಅಂದರೆ ಸರಿಯಾಗಿರುವಂತಹ ಪ್ರೋತ್ಸಾಹ ಇಲ್ಲದೆ. ಬಟ್ ಆ ರೀತಿ ಚಿಕ್ಕ ಪುಟ್ಟ ನಿಮ್ಮ ಪ್ಯಾಷನ್ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ನೀವೇನು ಅಂತ ತುಂಬ ಪ್ರಪಂಚ ತುಂಬ ಚಿಕ್ಕದಾಗಿಬಿಟ್ಟಿದೆ. ನಿಮ್ಮ ಒಂದು ವಿತಿನ್ ಫಿಂಗರ್ ಟಿಪ್ಸಲ್ಲಿ ನಿಮ್ಮ ಟ್ಯಾಲೆಂಟ್ ಏನಿದೆ ಅನ್ನೋದು ಸೋಷಿಯಲ್ ಮೀಡಿಯಾ ಮುಖಾಂತರ ನೀವು ತೋರಿಸ್ಕೋಬೋದು, ಅದಕ್ಕೆ ಬೇಕಾಗಿರುವಂಥ ಹೆಸರನ್ನು ಪಡೆಯಬಹುದು. ಆದ್ದರಿಂದ ಸಣ್ಣ ಪುಟ್ಟ ಕನಸುಗಳಾಗಿರ್ಬೋದು, ದೊಡ್ಡ ಮಟ್ಟದ ಪ್ರಯತ್ನಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ನೀವು ಪಡೆಯಬಹುದು. ಯಾಕಂದರೆ ಶನಿ ಮತ್ತು ರಾಹುಗ್ರಹಗಳು ಮಿತ್ರಗ್ರಹಗಳಾಗಿರೋದ್ರಿಂದ, ಈ ಗ್ರಹಗಳಿಗೆ ಈ ಕ್ಷೇತ್ರವು ಸ್ವಕ್ಷೇತ್ರ ಆಗಿರೋದ್ರಿಂದ, ಮುಖ್ಯವಾಗಿ ಅದರಲ್ಲಿಯೂ ಕೂಡ ಈ ವರ್ಷ ಅಂದರೆ ಈ ಮೇಯಲ್ಲಿ ಬದಲಾಗಿರುವಂತಹ ಗುರು ಪರಮಾತ್ಮ ಭಾಗ್ಯಸ್ಥಾನದ ದೃಷ್ಟಿ ಇರೋದ್ರಿಂದ ಇವೆಲ್ಲ ಕೂಡ ಒಂದು ರೀತಿ ತುಲಾರಾಶಿಯವರಿಗೆ ಒಂದು ಅದ್ಭುತವಾಗಿರುವಂತಹ ಒಂದು ಕಾಲ. ಒಂದು ಒಳ್ಳೆಯ ಆಲೋಚನೆ ಮಾಡಬೇಕು, ಒಳ್ಳೆಯ ಪ್ರಯತ್ನ ಮಾಡಬೇಕು, ಒಳ್ಳೆಯ ಶುಭ ಕಾರ್ಯ ಮಾಡಬೇಕು, ಒಂದು ವಿವಾಹ ಪ್ರಯತ್ನ ಮಾಡಬೇಕು, ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡಬೇಕು, ಸಂತಾನದ ವಿಷಯದಲ್ಲಿ ಒಳ್ಳೆಯ ಬೆಳವಣಿಗೆ ಕಾಣಬೇಕು ಅನ್ನುವಂತಹ ವಿಷಯಗಳಲ್ಲಿ ಒಳ್ಳೆಯ ಎಜುಕೇಷನ್ ಕೊಡಿಸ್ಬೇಕು ಅಥವಾ ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ಈ ರೀತಿ ಮಾಡುವಂತಹ ಪ್ರಯತ್ನಗಳೆಲ್ಲವೂ ಕೂಡ ನಿಮಗೆ ಫಲಕಾರಿಯಾಗಿರುತ್ತೆ. ಶನಿ ಪರಮಾತ್ಮರು ಮುಂಚೆ ಹೇಳಿದಂಗೆ ಇವರು ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾರೆ, ಪರಿಶುದ್ಧವಾಗಿರುವಂತಹ ಮನಸ್ಸನ್ನು ತಯಾರಿ ಮಾಡ್ತಾರೆ, ಸ್ವಾರ್ಥವನ್ನು ಕಿತ್ತು ಬಿಸಾಕ್ತಾರೆ, ಪರೋಪಕಾರ ದಾನ ಧರ್ಮಾದಿಗಳ ಮೇಲೆ ಜಾಸ್ತಿ ಫೋಕಸ್ ಮಾಡೋ ಥರ ಮಾಡ್ತಾರೆ. ಆದ್ದರಿಂದ ಸ್ವಲ್ಪ ಲೇಟ್ ಆದ್ರೂ ಇವರು ಕೊಡುವಂತಹ ಫಲಗಳು ಜೀವನದಲ್ಲಿ ಸಾಕಷ್ಟು ಯಶಸ್ಸುಗಳನ್ನು, ಸಾಕಷ್ಟು ಗೌರವ ಮರ್ಯಾದೆಗಳನ್ನು ಪಡೆಯೋದಕ್ಕೆ ಆ ಶನಿ ಪರಮಾತ್ಮರು ಯಾವಾಗಲೂ ಕೂಡ ನಮ್ಮನ್ನು ಕಾಯ್ತಾ ಇರ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ. ಮತ್ತಷ್ಟು ಶುಭ ವಿಷಯಗಳು ನಡೆಯಬೇಕು ಅಂದರೆ ಪ್ರತಿ ಶನಿವಾರವೂ ಶ್ರೀ ಆಂಜನೇಯ ಸ್ವಾಮಿಯ ಆರಾಧನೆ ಮಾಡುವುದು, ಶನಿ ಪರಮಾತ್ಮನ ನವಗ್ರಹ ಪ್ರದಕ್ಷಿಣೆ ಮಾಡುವುದು, ಎಳ್ಳಿನ ಎಣ್ಣೆಯನ್ನು ದೇವಸ್ಥಾನದಲ್ಲಿ ದಾನವಾಗಿ ನೀಡುವುದರಿಂದ ಮತ್ತಷ್ಟು ಶುಭ ಫಲಗಳು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೇ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.